ಹಾಯ್ ಹಲೋ ನಮಸ್ಕಾರ ಕರ್ನಾಟಕಕ್ಕೆ, ನಾನು ನಿಮ್ಮ Namratha kowshik. ಸೊ ಇವತ್ತಿನ ವಿಡಿಯೋ ಅಲ್ಲಿ ನಾನು ನಿಮ್ಗೆ ಒಂದು ಮೈಂಡ್ ಗೇಮ್ ಅನ್ನೋದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗೇನೆ ಈ ಗೇಮ್ ಆಡೋಕೆ ನಿಮ್ಗೆ ಸಿಂಪಲ್ ಆಗಿ ಟ್ವೆಲ್ವ್ sticks ಅನ್ನೋದು ಸಾಕಾಗತ್ತೆ. ಸೊ ನಾನಿಲ್ಲಿ ಪೊರ್ಕೆ ಬರುತ್ತೆ ಅಲ್ಲ, ಸೊ ಅದರಲ್ಲಿ ಟ್ವೆಲ್ವ್ sticks ಅನ್ನೋದನ್ನ ಕಟ್ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ಐಸ್ ಕ್ರೀಮ್ sticks ಆದ್ರೂ ತಗೋಬಹುದು ಅಥವಾ ಬೇರೆ sticks ಅನ್ನೋದು ಇದ್ರೆ ಅದನ್ನ ಸಹ ತಗೋಬಹುದು. ಓಕೆ, ಸೊ ಈ ಗೇಮ್ ಆಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮೈಂಡ್ ಸ್ವಲ್ಪ ರಿಲೀಫ್ ಆಗುತ್ತೆ, ಹಾಗೆ ಕಾನ್ಸಂಟ್ರೇಷನ್ ಅನ್ನೋದು ಹೆಚ್ಚಾಗತ್ತೆ. ಸೊ ಇದು ಮಕ್ಕಳಿಗೆ ಆಡ್ಸೋದ್ರಿಂದ ಕೂತಲ್ಲಿನೇ ಆಡ್ಬೋದು, ಇಂಡೋರ್ ಆದ್ರೂ ಆಡ್ಬೋದು, ಔಟ್ಡೋರ್ ಆದ್ರೂ ಆಡ್ಬೋದು. ಸೊ ಇದು ಬಂದು ಬೋತ್ ಟೈಪ್ ಆಗಿರತ್ತೆ. ಹಾಗೇನೆ ಈ ಗೇಮ್ ನ ಹೇಗೆ ಆಡೋದು ಅಂತ ಹೇಳಿ ನಿಮ್ಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಸಿಂಪಲ್ ಆಗಿ ಈ ರೀತಿ ಟ್ವೆಲ್ವ್ sticks ಅನ್ನೋದನ್ನ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಈ ಟ್ವೆಲ್ವ್ sticks ನ ಹೇಗೆ ಜೋಡಿಸ್ಬೇಕು, ಹಾಗೆ ಇದರಿಂದ ಹೇಗೆ ಗೇಮ್ ಆಡ್ಬೇಕು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೇನೆ. ಓಕೆ, ಬನ್ನಿ ನೋಡ್ಕೊಂಡ್ ಬರೋಣ. ಓಕೆ ಗೈಸ್, ಗೇಮ್ಸ್ ಅನ್ನೋದು ರೆಡಿ ಆಗಿದೆ. ಸೊ ಇವಾಗ ಏನಂತ ಹೇಳಿದ್ರೆ ಈ ರೀತಿ ಟ್ವೆಲ್ವ್ sticks ಅನ್ನೋದನ್ನ ಆ, ತಗೊಳ್ಳಿ, ಇಷ್ಟು ಉದ್ದ ಕಟ್ ಮಾಡ್ಕೊಂಡಿದ್ರೆ ಸಾಕು. ಸೊ ಇದನ್ನ ಹೇಗೆ ಜೋಡಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಒಂದ್ ಸ್ಟಿಕ್ ಹೀಗೆ, ಒಂದ್ ಸ್ಟಿಕ್ ಹೀಗೆ, ಒಂದ್ ಸ್ಟಿಕ್ ಅಂದ್ರೆ ಪ್ಲಸ್ ಸಿಂಬಲ್ ಆಗಿ ಹೀಗೆ ಜೋಡಿಸ್ಕೋಬೇಕು. ಓಕೆನಾ? ಸೊ ನೀವು ಈ ಗೇಮ್ ನ ಆಡೋಕೆ ರೆಡಿ ಆಗಿದ್ದೀರಾ ಅನ್ಕೊಳ್ತೀನಿ. ಸೊ ಇದು ಬಂದು ಪಾರ್ಟಿ ಟೈಮ್ ಅಲ್ಲಾದ್ರೂ ಆಡಿಸ್ಬೋದು, ಕಿಟ್ಟಿ ಪಾರ್ಟಿ ಇರುತ್ತಲ್ಲ, ಸೊ ಅದ್ರಲ್ಲಿ ಲೇಡೀಸ್ ಸಹ ಆಡ್ಬೋದು, ಸೊ ಕಿಡ್ಸ್ ಗೆ ಸಹ ಆಡಿಸ್ಬೋದು. ಇದು ಮೈಂಡ್ ರಿಲೀಫ್ ಆಗತ್ತೆ. ಸೊ ಹಾಗೇನೆ ಫನ್ನಿ ಆಗಿ ಆಡಿಸ್ಬೋದು, ಕಸಿನ್ಸ್ ಎಲ್ಲ ಸೇರಿದಾಗ, ಗೆಟ್ ಟುಗೆದರ್ ಇದ್ದಾಗ ಎಲ್ಲಾ ರೀತಿ ಪಾರ್ಟಿಗೂ ಈ ಗೇಮ್ ಅನ್ನೋದನ್ನ ಆಡಿಸ್ಬೋದು. ಸೊ ಇವಾಗ ಸಿಂಪಲ್ ಆಗಿ ಈ ರೀತಿ ಪ್ಲಸ್ ಟೈಪ್ ಅಲ್ಲಿ ನಾವು ಬಾಕ್ಸ್ ಅನ್ನೋದನ್ನ ಮಾಡಿದೀನಿ. ಸೊ ಇದರಲ್ಲಿ ಫೋರ್ ಬಾಕ್ಸ್ ಇದೆ ಅಲ್ಲ, one two three four, four box ಇದೆ. ಸೊ ಇವಾಗ ಏನಂತ ಹೇಳಿದ್ರೆ ಇದರಲ್ಲಿ ಟೂ sticks ಅನ್ನೋದನ್ನ ಪಿಕ್ ಮಾಡ್ಬೇಕು. ಪಿಕ್ ಮಾಡಿ ಜೋಡಿಸಿದ್ರೆ ಸೆವೆನ್ ಬಾಕ್ಸಸ್ ಆಗ್ಬೇಕು. ಅದನ್ನ ಹೇಗೆ ಜೋಡಿಸ್ತೀರಾ ಅಂತ ಹೇಳಿ ನಾನು ನಿಮ್ಗೆ ಟೈಮ್ ಕೊಡ್ತೀನಿ ಒನ್ ಟು ಟೆನ್ ವರ್ಗು. ಸೊ ನೀವು ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ ನನ್ಗೆ ಹೇಗೆ ಜೋಡಿಸ್ತೀರಾ ಅಂತ ಹೇಳಿ. ಸೊ ಟೈಮ್ ಅನ್ನೋದು ಕೌಂಟ್ ಮಾಡೋಕೆ ಸ್ಟಾರ್ಟ್ ಆಗಿದೆ. One two three four five six seven. ನಿಮ್ಮ ಟೈಮ್ ಅನ್ನೋದು ಮುಗಿತಾ ಬಂದಿದೆ. ಖಂಡಿತವಾಗಿಯೂ ಬೇಗ ಆನ್ಸರ್ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಏಟ್ ನೈನ್, ಸೊ ಕೊನೆ ಒಂದು ಚಾನ್ಸ್ ಇದೆ. ಸೊ ನೈನ್ ಒಂದ್ಸಲ, nine two times, nine three times. ನಿಮ್ಮ ಅವಧಿ ಅನ್ನೋದು ಇವಾಗ ಮುಗ್ದೋಗಿದೆ. ಸೊ ಲಾಸ್ಟ್ ಒಂದು ಕೌಂಟ್ ಇದೆ, ಟೆನ್. ಓಕೆ, ಸೊ ನೀವು ಕಮೆಂಟ್ ಅಲ್ಲಿ ಎಲ್ಲ ಮೆಸೇಜ್ ಮಾಡಿದ್ದೀರಾ ಅಂತ ಹೇಳಿ ತಿಳ್ಕೊಡ್ತೀನಿ. ಸೊ ಇವಾಗ ನಾನ್ ನಿಮ್ಗೆ ಆನ್ಸರ್ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಇದ್ರಲ್ಲಿ ಇವಾಗ ಟೂ ಸ್ಟಿಕ್ ಅನ್ನೋದನ್ನ ಪಿಕ್ ಮಾಡ್ಬೇಕು. ಯಾವ ಸ್ಟಿಕ್ ನ ಬೇಕಾದ್ರೂ ಪಿಕ್ ಮಾಡ್ಬೋದು, ಬಟ್ ಟೂ sticks ನ ಮಾತ್ರ ಪಿಕ್ ಮಾಡಿ ಸೆವೆನ್ ಬಾಕ್ಸಸ್ ಅನ್ನೋದು ಮಾಡ್ಬೇಕಾಗತ್ತೆ. ಓಕೆ, ನಾನಿಲ್ಲಿ ಇದೆರಡು sticks ಅನ್ನೋದನ್ನ ಪಿಕ್ ಮಾಡಿ ಈ ಬಾಕ್ಸ್ ಒಳಗಡೆ ಈ ರೀತಿ ಇಟ್ರೆ ಸೆವೆನ್ ಬಾಕ್ಸಸ್ ಅನ್ನೋದು ಆಗುತ್ತೆ. ಹೇಗೆ ಅಂತ ಹೇಳಿ ಗೊತ್ತಾಯ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಸೊ ಇವಾಗ ಬಾಕ್ಸ್ ಅನ್ನೋದು ಕಂಪ್ಲೀಟ್ ಆಗಿದೆ. ಸೊ ಈ ರೀತಿ ಗೇಮ್ ಅನ್ನೋದು ಈಗ ಫುಲ್ಲಿ ಕಂಪ್ಲೀಟ್ ಆಗಿದೆ. ಸೊ ಸೆವೆನ್ ಬಾಕ್ಸಸ್ ಆಗಿರೋದ್ರಿಂದ ಓಕೆ. ಸೊ ಈ ರೀತಿ ಗೇಮ್ಸ್ ಅನ್ನೋದು ನೀವು ಪಾರ್ಟಿಯಲ್ಲಿ ಸಹ ಆಡಿಸಿ. ಸೊ ಹೇಗೆ ಇರುತ್ತೆ, ಹೇಗೆ ಮೈಂಡ್ ರಿಲೀಫ್ ಆಯ್ತು ಅಂತ ಹೇಳಿ ಗೇಮ್ಸ್ ಆಡ್ದಿರೋ ಜೊತೆ ಸೊ ಇನ್ಫಾರ್ಮೇಶನ್ ಅದನ್ನ ತಗೋಬಹುದು. ಓಕೆ ಗಾಯ್ಸ್, ಈ ಗೇಮ್ ಅನ್ನೋದು ನನ್ಗೆ ತುಂಬಾ ಇಷ್ಟ ಆಗಿದೆ. ಸೊ ನಿಮ್ಗೂ ಇಷ್ಟ ಆಗಿದೆ ಅಂತ ಹೇಳಿ ತಿಳ್ಕೊಳ್ತೀನಿ. ಸೊ ಈ ಗೇಮ್ ಆಡೋಕೆ ಸಿಂಪಲ್ ಆಗಿ ಟ್ವೆಲ್ sticks ಅನ್ನೋದು ಸಾಕಾಗತ್ತೆ. ಇದನ್ನ ಟ್ವೆಲ್ sticks games ಅಂತಾನೆ ಹೇಳಿ ತಿಳಿಸ್ಕೊಡ್ಬೋದು. ಸೊ ಹಾಗೇನೆ ಆ ಈ ಗೇಮ್ ಆಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಯಾರಿಗೆ ಬೇಕಾದ್ರೂ ಆಡಿಸ್ಬೋದು. ಕಿಡ್ಸ್ಗೆ ಆಡಿಸ್ಬೋದು, ಅಥವಾ ಲೇಡೀಸ್ಗೆ ಆಡಿಸ್ಬೋದು, ಅಥವಾ ಜೆಂಟ್ಸ್ಗೆ ಆಡಿಸ್ಬೋದು, ಅಥವಾ ಪಾರ್ಟಿ ಇರುವಾಗ ಆಡಿಸ್ಬೋದು, ಇವೆಂಟ್ಗೆ ಆಡಿಸ್ಬೋದು, ಎಲ್ಲ ರೀತಿಯವ್ರಿಗೂ ಆಗತ್ತೆ. ಸೊ ಇದಕ್ಕೆ ಏಜ್ ಲಿಮಿಟ್ ಅನ್ನೋದು ಇರೋದಿಲ್ಲ, ಹಾಗೇನೆ ಯಾವುದೇ ರೀತಿ ಡೇಂಜರಸ್ ಸಹ ಆಗಿರೋದಿಲ್ಲ. ಸೊ ಈ ಗೇಮ್ ನಿಮ್ಗೆ ಇಷ್ಟ ಆಗಿದ್ರೆ ಇದೇ ರೀತಿ ಗೇಮ್ಗೋಸ್ಕರ ನನ್ನ ಅಕೌಂಟ್ ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ದಯವಿಟ್ಟು ಹೀಗೆ ನನ್ನ ಅಕೌಂಟ್ ನ ಸಪೋರ್ಟ್ ಮಾಡಿ. ಸೊ ಇವಾಗ ನನ್ನ ಅಕೌಂಟ್ ಅಲ್ಲಿ ಯಾರೆಲ್ಲ ವಿಡಿಯೋಸ್ ನ ನೋಡ್ತಾ ಇದ್ದೀರಾ, ಸೊ ಅವ್ರಿಗೆಲ್ಲರಿಗೂ thank you so much ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಗೋಸ್ಕರ ನನ್ನ ಅಕೌಂಟ್ ನ ಸಬ್ಸ್ಕ್ರೈಬ್ ಮಾಡಿ. Okay, bye.